ಹಣವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ವೋಟ್ ಮಾರ ರಾಜ್ ತುಮಾರ, ವೋಟ್ ಮಾರ ರಾಜ್ ತುಮಾರ. ಕಾಂಗ್ರೆಸ್ ಪಾರ್ಟಿ धोखा है। ಎಸ್ ಸಿ ಎಸ್ ಟಿ ಶಾಸಕರಿಗೆ, ಎಸ್ ಸಿ ಎಸ್ ಟಿ ಶಾಸಕರಿಗೆ, ಎಸ್ ಸಿ ಎಸ್ ಟಿ ಮಂತ್ರಿಗಳಿಗೆ, ಎಸ್ ಸಿ ಎಸ್ ಟಿ ಮಂತ್ರಿಗಳಿಗೆ ವೋಟ್ ಮಾರ ರಾಜ್ ತುಮಾರ.
कर्नाटक में दो साल से S C S T budget वो दूसरा काम के लिए डाइवर्ट कर लिया। इसलिए हम हम चाहते हैं कर्नाटक में सिद्धरामैया सरकार एस सी एस टी को धोखा कर करे है।
ಕರ್ನಾಟಕ ರಾಜ್ಯ ಸಮಿತಿ ಆದೇಶದ ಮೇರೆಗೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರದ ಎದುರುಗಡೆ ಏನು ರಾಜ್ಯ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣವನ್ನ ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡ್ರ ಕುರಿತು ರಾಜ್ಯ ಸ- ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನಾ ಧರಣಿಯನ್ನ ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರದ ಎದುರುಗಡೆ ಇವತ್ತು ನಡೀತಾ ಇದೆ. ಹಾಗಾಗಿ ಏನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೆಯ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣವನ್ನ ಸಂಪೂರ್ಣವಾಗಿ ತಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಬಳಸುವುದರ ಮೂಲಕ ಎಸ್ ಸಿ ಎಸ್ ಟಿಗಳಿಗೆ ಕುತ್ತಿಗೆ ಕೊಯ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಎಸ್ ಸಿ ಎಸ್ ಟಿ ಶಾಸಕರು, ಎಸ್ ಸಿ ಎಸ್ ಟಿ ಮಂತ್ರಿಗಳು ಮೌನ ವಹಿಸಿ ಕುಂತಿದ್ದಾರೆ. ಇವರಿಗೆಲ್ಲರೂ ಕೂಡ ನಾಚಿಕೆ ಬರಬೇಕು. ಯಾಕೆ ಅಂತಂದ್ರೆ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾಗಿಟ್ಟಿರ್ತಕ್ಕಂತಹ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿ ರೂಪಾಯಿಗಳನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಸಂಪೂರ್ಣವಾಗಿ ಲೂಟಿ ಮಾಡಿದೆ. ಇವತ್ತು ಈ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಬಜೆಟ್ ಅನ್ನ ಏನಾದ್ರೂ ಎಸ್ ಸಿ ಎಸ್ ಟಿಗೆ ಎಸ್ ಸಿ ಎಸ್ ಟಿಗಳಿಗೆ ಬಳಸಿದ್ದೇ ಆದರೆ ಪ್ರತಿಯೊಬ್ಬ ಎಸ್ ಸಿ ಎಸ್ ಟಿ ಕುಟುಂಬಗಳಿಗೆ ಏನಪ್ಪ ಅಂದ್ರ ಒಂದೊಂದು ನೌಕರಿಯನ್ನು ಕೊಡಬೇಕಾಗಿತ್ತು. ಪ್ರತಿ ಕುಟುಂಬ ಕುಟುಂಬಕ್ಕೆ ಏನಪ್ಪ ಅಂದ್ರ ಐದು ಎಕರೆ ಜಮೀನನ್ನ ಕೊಡಬಹುದಾಗಿತ್ತು ಮತ್ತು ಒಳ್ಳೆ ಮನೆಯನ್ನು ಕೊಡಬಹುದಾಗಿತ್ತು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನು ಕೊಡಬಹುದಾಗಿತ್ತು. ಆದ್ರೆ ಈ ಯಾವ ಕೆಲಸನೂ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ. ಇಷ್ಟೆಲ್ಲ ಕೂಡ ಅನ್ಯಾಯವಾಗ್ತಿದ್ರು ಕೂಡ ಎಸ್ ಸಿ ಎಸ್ ಟಿ ಶಾಸಕರು, ನಾಲಾಯಕ್ ಶಾಸಕರು, ನಾಲಾಯಕ್ ಮಂತ್ರಿಗಳು ಸುಮ್ಮನೆ ಕುಂತಿದ್ರಲ್ಲ, ಇದು ದೊಡ್ಡ ದ್ರೋಹ. ಯಾಕೆ ಸುಮ್ಮನೆ ಕುಂತಾರಪ್ಪ ಅಂದ್ರೆ ಇವರು ಇವರು ಬ್ರಾಹ್ಮಣರ ಮನೇಲಿ ಏನಪ್ಪ ಅಂದ್ರ ಗುಲಾಮರಾಗಿ ಜೀತ ಮಾಡ್ತಾ ಇದ್ದಾರೆ. ಇವರಿಗೆ ತಾಕತ್ತಿಲ್ಲ ಪ್ರಶ್ನೆ ಮಾಡೋಟು.
ಇವರ ಒಂದು ತೊಡೆಯಲ್ಲಿ ನರ ಇಲ್ಲ ಇವರಿಗೆ. ಎಸ್ ಸಿ ಎಸ್ ಟಿ ಶಾಸಕರಿಗೆ ತೊಡೆಯಲ್ಲಿ ನರ ಇಲ್ಲ ಇವರಿಗೆ. ಎಸ್ ಸಿ ಎಸ್ ಟಿಗಳು ಇವತ್ತು ಪೂರ ಸರ್ವನಾಶ ಆಗ್ತಿದ್ರು ಕೂಡ ಏನಪ್ಪಾ ಅಂದ್ರೆ ಇವತ್ತಿಗೂ ಕೂಡ ಇವತ್ತು ಪ್ರಶ್ನೆ ಮಾಡ್ತಾ ಇಲ್ಲ ಅಂತಂದ್ರೆ ಇವರಿಗೆ ನಾಚಿಕೆ ಆಗ್ಬೇಕು. ಮುಂದುವರೆದು ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಕಾಂಗ್ರೆಸ್ನವರು ಏನಂತಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾಗ್ತದೆ, ಮೀಸಲಾತಿ ರದ್ದಾಗ್ತದೆ ಅಂತ ಹೇಳಿ S C S T O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಮರಳು ಮಾಡಿ ಸುಮಾರು ತೊಂಬತ್ತು ಪ್ರತಿಶತ ಮ- ಮತಗಳನ್ನ ಪಡೆದುಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದ ಮೇಲೆ ಎಸ್ ಸಿ ಎಸ್ ಟಿಗಳಿಗೆ ಮುಖ್ಯಮಂತ್ರಿ ಮಾಡೋದ್ರಲ್ಲಿ ಉಪಮುಖ್ಯಮಂತ್ರಿ ಕೂಡ ಮಾಡಲಿಲ್ಲ. ನಾವು ಕಾಂಗ್ರೆಸ್ನವರು ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಸಂವಿಧಾನದ ಆಶಯಗಳನ್ನ ಸಂಪೂರ್ಣವಾಗಿ ಲೂಟಿ ಮಾಡಿದ್ದಾರೆ, ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ. ಯಾವ ರೀತಿ ಅಂತಂದ್ರೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಅನ್ನ ಕಟ್ ಮಾಡಿದ್ದಾರೆ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಏನು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಆಯ್ಕೆ ಆದ್ರೆ ಅವರಿಗೆ ಏನಪ್ಪ ಅಂದ್ರೆ ಫೀಸ್ ಕಟ್ಟಬೇಕು ಮತ್ತು ಹಾಸ್ಟೆಲ್ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ತೆಗೆದುಬಿಟ್ಟಿದ್ದಾರೆ. ಅದೇ ರೀತಿ ವಿದೇಶದಲ್ಲಿ ಶಿಕ್ಷಣ ಪಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು ಪ್ರಬುದ್ಧ ಯೋಜನೆ ಅಡಿಯಲ್ಲಿ, ಅದನ್ನ ಕಾಂಗ್ರೆಸ್ ಸರ್ಕಾರ ಸ್ಥಗಿತಗೊಳಿಸಿದೆ.
ನಿಮ್ಮ ಆಗ್ರಹ ಏನಂತ?
ಹಾಗಾಗಿ ಬಹುಜನ್ ಸಮಾಜ ಪಕ್ಷ ಏನು ಆಗ್ರಹ ಮಾಡ್ತದೆ ಅಂದ್ರೆ ಕೂಡಲೇ ರಾಜ್ಯಪಾಲರು ಏನಪ್ಪ ಅಂದ್ರ ಮಧ್ಯ ಮಧ್ಯಸ್ಥಿಕೆ ವಹಿಸಿ ರಾಜ್ಯ ಸರ್ಕಾರಕ್ಕೆ ಏನಪ್ಪ ಅಂದ್ರೆ ಸೂಚನೆ ಕೊಡಬೇಕು. ಏನು ಎಸ್ ಸಿ ಎಸ್ ಟಿಗಳ ಹಣವನ್ನು ದುರ್ಬಳಕೆ ಯಾರು ಮಾಡ್ಕೊಂಡ್ರು ಅವ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು ಕೈಗೊಳ್ಳಬೇಕು ಮತ್ತು ಎಸ್ ಸಿ ಎಸ್ ಟಿಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಹಣವನ್ನು ಏನಪ್ಪ ಮರು ಆ, ಸ- ಕಳಿಸ್ಬೇಕಂತ ಹೇಳಿ ಈ ಮೂಲಕ ಬಹುಜನ ಸಮಾಜ ಪಕ್ಷ ಆಗ್ರಹಪಡಿಸ್ತದೆ. ನಮ್ಮ ಹೆಸರು ಸುನೀಲ್ ಲಿಂಗನಕಲ್, ಬಹುಜನ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷರು. ಕಲಬುರಗಿ.